ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿರೋದು ಕೇಳ್ರಿ ಬಿಜೆಪಿ ಅವರಿಗೆ. ಇವತ್ತು ಗುಜರಾತ್ ಮಾಡಲು ಗುಜರಾತ್ ಮಾಡಲು ಎಷ್ಟಿದೆ ಎಜುಕೇಶನ್ ಅಲ್ಲಿ ನೋಡಿದ್ದೀರಾ? ಪ್ರಶ್ನೆ ಕೇಳ್ತೀರಾ ಯಾರ ನೀವು? ಎಜುಕೇಶನ್ ಗುಜರಾತ್ ಯಾವ ಮಾಡಲಲ್ಲಿದೆ, ಹೆಲ್ತ್ ಯಾವ ಮಾಡಲಲ್ಲಿದೆ? ಎಂಬತ್ತೈದನೇ ಸ್ಥಾನದಲ್ಲಿ ಇದೀವಿ. Power of passport of India today's at eighty fifth position. ಮತ್ತೆ ಇದು ಹೆಂಗೆ ಹೆಂಗೆ ಹೆಂಗ್ ತೋರ್ಸೋದು? ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿರೋದು ಕೇಳ್ರಿ ಬಿಜೆಪಿ ಅವರಿಗೆ. ನಾನು ಸುಳ್ಳು ಹೇಳ್ತಲ್ಲ, ಬೇಕು ದಾಖಲಾತಿಗಳು ಚೆಕ್ ಮಾಡಿ ನೋಡ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ನ ಬ್ಯಾನ್ ಮಾಡಿದವರು. ಈಗ ಅವರೇ ಅವ್ರನ್ನ ಸ್ಟ್ಯಾಚು ಕಟ್ಟಿದ್ದಾರೆ. ಅದು ಅವ್ರ ಐಡಿಯಾಲಜಿನೇ ನಮಗೆ ಅರ್ಥ ಆಗೋಲ್ಲ. ಯಾರು ಪರ ಇದ್ದಾರೆ ಯಾರು ವಿರುದ್ಧ ಇದ್ದಾರೆ ನಮಗೆ ಗೊತ್ತಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಕಟ್ಟಿದ್ದಾರೆ, ಅದಾದ್ಮೇಲೆ ಏನಾಯ್ತು? ಸ್ಟ್ಯಾಚು ಕಟ್ಟಾಯ್ತು, ಅದಾದ್ಮೇಲೆ ಎಲ್ಲ ಇದೆಯಾ? ಎಲ್ಲ ಒಂದು ಪೋಸ್ಟ್ರು, ಒಂದು ಬ್ಯಾನರ್, ಒಂದು ಹೆಸರು ಇದೆಯಾ? ಏನೋ ಸುಮ್ಮನೆ ಹೋಗ್ತತೆ. ನಮ್ಮ ಹಳ್ಳಿ ಒಳಗಂತಾರ ಜಾತ್ರೆದಾಗ ಸುಮ್ಮನೆ ತೂರಾಡೋದು ಹೋಗೋದು, ಅದಾದ್ಮೇಲೆ ಇನ್ನೊಂದು ಜಾತ್ರೆ, ಅದಾದ್ಮೇಲೆ ಇನ್ನೊಂದು ಜಾತ್ರೆ. ನಮಗೆ ನಿಮಗೆ ಕೈ ಮುಗಿದು ಕೇಳ್ತಕ್ಕಂಥದ್ದು, ನೀವು ಕ್ವಶನ್ಸ್ನ ಪೆನ್ ಡೌನ್ ಮಾಡ್ರಿ. ಬಿ ಜೆ ಪಿಯವ್ರ ಕಾಂಟ್ರವರ್ಸಿನ ಬಂದು ನಮ್ಮನ್ನ ಅಗ್ಲಾಲ ಕೇಳ್ಬಿಡ್ರಿ. ಯಾಕಂದ್ರೆ ಅವ್ರು ಕಾಂಟ್ರವರ್ಸಿನ ಮಾತನಾಡೋದು ಬಿಟ್ರೆ ಏನು ಮಾತಾಡಲ್ಲ. ಪ್ರಗತಿಪರ ಪ್ರೋಗ್ರೆಸಿವ್ ಪಾಲಿಸಿ ಹತ್ತು ವರ್ಷದ ಒಂದು ಹತ್ತು ಪಾಲಿಸಿ ತಗೊಳ್ರಿ ನೀವು, ಅದ್ರ ಬಗ್ಗೆನೇ ಚರ್ಚೆ ಮಾಡಿಸ್ರಿ. ನೀವು ಅವ್ರು ಹಿಂಗೆ ಹೇಳ್ಯಾರೆ, ಅವ್ರು ಹಿಂಗೆ ಹೇಳ್ಯಾರ, ಅವ್ರು ಹೇಳಿದ್ ನಮ್ಮನ್ನ ಯಾಕೆ ಬಂದು ಕೇಳ್ತೀರಿ? Why do want ask us? Because it's irrelevant to this. They want this only because election ನಡಿಬೇಕು ಅವರಿಗೆ. ಸಿದ್ದರಾಮಯ್ಯ ಖಾನ್, ಆ ಖಾನ್, ಈ ಖಾನ್ ಅಂತ ಹೇಳ್ತಕ್ಕಂಥದ್ದು ವೆರಿ ಸಹಜ ಅಲ್ಲ ಅವ್ರಿಗೆ ಹೇಳೋದು. ಈಗ ಸಿದ್ದರಾಮಯ್ಯ ಖಾನ್ ಅಂತ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಎದಕ್ಕೆ ಹೇಳ್ತಾರದು? ಏನು ರೀಸನ್ ಏನು? ಯಾಕೆ ಈ ದೇಶದವ್ರಲ್ಲ ಅವರು, ಕರ್ನಾಟಕದವರಲ್ಲ? ಅವ್ರ ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಿಲ್ವಾ? ಇವು ಚುನಾವಣೆ ಬಂದತ್ತೆ ಹಿಂದೂ ಮುಸ್ಲಿಂ ಮಾಡಬೇಕು, ಮತ್ತೆ ಈ ಪ್ರಶ್ನೆ ಕೇಳೇ ಕೇಳ್ತಾರೆ. ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥ ಹತ್ತು ಪ್ರೋ ಹತ್ತು ಪ್ರೋಗ್ರಾಮ್ಸ್, ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬೇರೆ ದೇಶಕ್ಕೆ ನಮಗೆ ಹೆಲ್ತು, ಎಜುಕೇಷನು. ಇವತ್ತು ಗುಜರಾತ್ ಮಾಡಲು ಗುಜರಾತ್ ಮಾಡಲು ಎಷ್ಟಿದೆ ಎಜುಕೇಷನಲ್ಲಿ ನೋಡಿದ್ದೀರಾ? ಪ್ರಶ್ನೆ ಕೇಳ್ತೀರಾ ಯಾರ ನೀವು? ಎಜುಕೇಷನ್ ಗುಜರಾತ್ ಯಾವ ಮಾಡಲಲ್ಲಿದೆ, ಹೆಲ್ತ್ ಯಾವ ಮಾಡಲಲ್ಲಿದೆ, ಯಾವ್ದು ನಾವು ಯಾವ ಫಂಡಮೆಂಟಲ್ ಕ್ವಶನ್ಸ್ ಯಾವ್ದು ರೇಸ್ ಮಾಡಬೇಕು? ಫಂಡಮೆಂಟಲ್ ಕ್ವಶನ್ಸ್ ಯಾವ ರೇಸ್ ಮಾಡಬೇಕು? ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತನಾಡಬೇಕು, ಪ್ರೋಗ್ರೆಸ್ ಬಗ್ಗೆ ಮಾತನಾಡಬೇಕು, ಪಾಲಿಸಿಗಳ ಬಗ್ಗೆ ಮಾತನಾಡಬೇಕು. ಅವು ಬಿಟ್ಕೊಂಡು ಬರೀ ಅವ್ರು ಹೇಳಿದ್ರು, ಅವ್ರು ಕರೆಕ್ಟ್ ಎಲೆಕ್ಷನ್ ಟೈಮ್ ಡ್ರೆಸ್ ಹಾಕೊಂಡ್ಬರ್ತಾರೆ, ಇವೇ ಭಾಷಣ ಮಾಡ್ತಾರೆ. ಮೇಕ್ ಇನ್ ಇಂಡಿಯಾ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲ್ಲ? ಮೇಕ್ ಇನ್ ಇಂಡಿಯಾನಿಗೆ ಏನೇನು ಮಾಡಿದೆ ಸರ್ ಅಂತ ಕೇಳ್ಬೇಕಲ್ಲ ನೀವು. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರೆ ಏನೇನಾಯ್ತು ಮೇಕ್ ಇನ್ ಇಂಡಿಯಾದಲ್ಲಿ? ಇಷ್ಟೆಲ್ಲ ಹೊರದೇಶಗಳಿಗೆ ಹೋಗಿ ಬಂದರೆ ಇವತ್ತು ನಮ್ಮ ಪಾಸ್ಪೋರ್ಟ್ ಸ್ಟ್ರೆಂತ್ ಏನಿದೆ ಗೊತ್ತಾ? ಪಾಸ್ಪೋರ್ಟ್ ಪವರ್ ಅಂತ ಹೇಳ್ತಾರೆ. ಇವತ್ತು ಎಂಬತ್ತೈದನೇ ಸ್ಥಾನದಾಗ ನಾವಿದ್ದೀವಿ. ಪಾಸ್ಪೋರ್ಟ್ ಪವರ್, ಭಾರತ ದೇಶದ ಪಾಸ್ಪೋರ್ಟ್ ಪವರ್ ಇರ್ತಕ್ಕಂಥ ಎಂಬತ್ತೈದನೇ ಸ್ಥಾನದಲ್ಲಿದ್ದೀವಿ. ನಾವು ಒಂದನೇ ಸ್ಥಾನದಾಗ ಇರಬೇಕಾಗಿತ್ತಲ್ಲ, ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ. ಎರಡನೇ ಸ್ಥಾನದಾಗ ಇರಬೇಕು, ಬೇಡ ಹತ್ತನೇ ಸ್ಥಾನದಾಗ ಇರಬೇಕು, ಹದಿನೈದು, ಇಪ್ಪತ್ತು, ಐವತ್ತು, ಎಂಬತ್ತೈದನೇ ಸ್ಥಾನದಲ್ಲಿ ಇದೀವಿ. Power of passport of India today's at eighty fifth position. ಮತ್ತು ಇದು ಹೆಂಗೆ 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 ತೋರ್ಸೋದು? ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು? ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ? ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು, ಯಾವ ದೇಶ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗು. ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ. ನೀವು ಬಂದು ಅದೇ ಹೇಳೋದು, ಅವ್ರು ಬರೋದು, ಹಿಂದೂ ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಇವೇ ಇವೇ ಚರ್ಚೆಗಳಿಗೆ ನಾವು ಎಷ್ಟು ದಿವಸ ಮಾತಾಡೋಣ?